ನಾನು ಈ ಸಮಯದಲ್ಲಿ ಏನಂತ ಹೇಳಿ ಅನುಷಾ, ಏನಂತ ಹೇಳಿ? ನನಗೆ ಗೊತ್ತಿದ್ದೋ ಗೊತ್ತಿದ್ದೇನೋ ನಿನ್ ಮದುವೆನ ಆ ವೇದಾಂತ ಜೊತೆ ಮಾಡ್ತೀನಂತ ಮಾತು ಕೊಟ್ಟಿದ್ದನ್ನ ನಾನು ಯಾವ ಬಾಯಿಂದ ಹೇಳಿ ಅನುಷಾ, ಯಾವ?
ನೀನು ನನ್ನ ಮದುವೆ ಮಾಡಿಸ್ತೀನಿ ಅಂತ ಆ ವೇದಾಂತನಿಗೆ ಮಾತು ಕೊಟ್ಯಾ? ಸುಳ್ಳು ಸುಳ್ಳು ಅಂತ ಹೇಳು, ಇದು ಸುಳ್ಳು ಅಂತ ಹೇಳು ಪ್ರೀತಮ್, ಹೇಳು.
ಇಲ್ಲ ಅನುಷಾ, ಇಲ್ಲ, ನಾನು ಹೇಳ್ತಿರೋದು ಎಲ್ಲ ಸತ್ಯ. ಅದು ಅದು ಇವತ್ತೇನಾಯ್ತಂದ್ರೆ
ಇಲ್ಲ ಇಲ್ಲ, ಎಂತ ಕೆಲಸ ಮಾಡ್ಬಿಟ್ಟಿಯೋ, ಎಂತ ಕೆಲಸ ಮಾಡ್ಬಿಟ್ಟೆ. ಅವನ ಮೋಸದ ಮಾತುಗಳನ್ನ ಅರ್ಥ ಮಾಡ್ಕೊಳ್ದೆ ಅವನಿಗೆ ಮಾತು ಕೊಟ್ಟು ತಂದೆ ಮೇಲೆ ಆಣೆ ಮಾಡಿ ದೊಡ್ಡ ತಪ್ಪನ್ನೇ ಮಾಡ್ಬಿಟ್ಟೆ, ದೊಡ್ಡ ತಪ್ಪನ್ನೇ ಮಾಡ್ಬಿಟ್ಟೆ. ನೋಡು, ಅವನಿಗೆ ಮಾತು ಕೊಟ್ಟಿದ್ದು ನಿನ್ನ ತಪ್ಪು, ಇದು ನಿನ್ನ ಪ್ರಾಬ್ಲಮ್ ಹೊರತು ನನ್ನ ಪ್ರಾಬ್ಲಮ್ ಅಲ್ಲ. ಇದ್ರಲ್ಲಿ ಏನ್ ಮಾಡ್ಕೊಳ್ತೀಯ ಮಾಡ್ಕೊ, ನಾನು ಬರ್ತೀನಿ.
ಅನುಷಾ, ಅನುಷಾ ನೋಡು, ನಾನು ತಿಳಿತೋ ತಿಳಿದೇನೋ ನಿನ್ ಮದುವೆನ ಆ ವೇದಾಂತ ಜೊತೆ ಮಾತ್ ಮಾಡ್ತೀನಂತ ಅನಾರೋಗ್ಯಕ್ಕೆ ತುತ್ತಾಗಿರೋ ನಮ್ಮ ಅಪ್ಪನ ಮೇಲೆ ಆಣೆ ಮಾಡಿ ಮಾತು ಕೊಟ್ಟಿದ್ದೀನಿ ಕಣೆ. ಅದಕ್ಕೆ ಅನುಷಾ, ಕೈ ಮುಗಿದು ಕೇಳ್ಕೊತೀನಿ ಕಣೆ, ನನ್ನ ಮಾತನ್ನ ಕೇಳಿ ಅವನ ಜೊತೆ ಮದುವೆ ಆಗೋಕೆ ಒಪ್ಕೊಳ್ಳೆ ಪ್ಲೀಸ್ ಕಣೆ.
ಇಲ್ಲ ಪ್ರೀತಮ್, ಇಲ್ಲ, ನಿನ್ನನ್ನು ಮರೆತು ಅವನೊಂದಿಗೆ ಮದುವೆನಾ?
ಅಯ್ಯೋ
ಇದು ಸಾಧ್ಯ ಇಲ್ಲ ಪ್ರೀತಮ್, ಸಾಧ್ಯವಿಲ್ಲ. ನೋಡು, ಮೊದಲಾಗಿ ಮಾತು ಕೊಟ್ಟಿದ್ದು ನಿನ್ನ ತಪ್ಪು, ಇದನ್ನು ಅನುಭವಿಸಬೇಕಾಗಿದ್ದು ನಿನ್ನ ಕರ್ತವ್ಯ. ಈ ವಿಚಾರದಲ್ಲಿ ನನ್ನ ಆಟಕ್ಕೆ ತರಬೇಡ. ಇದರಲ್ಲಿ ಏನ್ ಮಾಡ್ಕೊಳ್ತೀವೋ ಮಾಡ್ಕೊ.
ಅನುಷಾ, ನಿಂತ್ಕೋ, ನಿಂತ್ಕೋ. ನೋಡು, ಇವಾಗ ನೀನು ನನ್ನ ಮಾತು ಕೇಳ್ಬೇಕಂದ್ರೆ ಕೇಳ್ಬೇಕಷ್ಟೇ. ಹಾಗಂದ್ ವೇಳೆ ನೀ ನನ್ನ ಮಾತು ಕೇಳದೆ ಹೋದ್ರೆ ಕೊಟ್ಟು ಮಾತನ್ನ ಉಳಿಸ್ಕೊಳಕ್ಕಾಗ್ದಿರೋ ವಚನ ಭ್ರಷ್ಟ ಅಂತ ಆಪಾದನೆ ಹೊತ್ಕೊಂಡು ಎಲ್ಲಾದ್ರೂ ದೂರ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೀನಿ ಕಣೆ.
ಪ್ರೀತಮ್, ನನ್ನನ್ನು ಇಷ್ಟೆಲ್ಲ ನೀನು ಪ್ರೀತಿ ಮಾಡಿದ್ದು, ಪ್ರೀತಿ ಮಾಡಿ ಇನ್ನೊಬ್ಬರಿಗೆ ಬಿಟ್ಟುಕೊಡೋದಾಗಿದ್ರೆ ನನ್ನ ಯಾಕೆ ಪ್ರೀತಿ ಮಾಡಿದೆ ಪ್ರೀತಮ್? ನನ್ನ ಯಾಕೆ ಪ್ರೀತಿ ಮಾಡಿದೆ? ನೀನೇ ನನ್ನ ಉಸಿರು, ನೀನೇ ನನ್ನ ಜೀವ ಅಂತಿಲ್ಲ ಪ್ರೀತಮ್. ಆ ಮಾತಿಗೆ ಇವತ್ತು ಅರ್ಥ ಇಲ್ದಾಯ್ತಾ? ಸರಿ, ಈ ಇಷ್ಟೆಲ್ಲ ಹೇಳಿ ಮಾಡಿದ ಮೇಲೂ ನಿನ್ನ ಮನಸ್ಸು ಬದಲಾಗಬಹುದು, ನೀನೇ ನನ್ನನ್ನು ಮದುವೆ ಆಗಬಹುದು ಅಂತ ನೂರೆಂಟು ಕನಸುಗಳನ್ನ ಕಂಡು ಈ ರೀತಿ ಚುಚ್ಚು ಮಾತನಾಡಿದ್ರು. ನಿನ್ನ ಮನಸ್ಸು ಕರಗಲಿಲ್ಲ. ನನ್ನನ್ನು ಮದುವೆಯಾಗುವ ಲಕ್ಷಣವೇ ಬರ್ತಿಲ್ಲ ಅಂದ ಮೇಲೆ ನಿನ್ನನ್ನು ಸಾಯಿಸಿ ನಾನು ಯಾವ ಪಾಪಕ್ಕೆ ಗುರಿಯಾಗ್ಲಿ? ಆಯ್ತು, ನಿನ್ನ ಇಷ್ಟದಂತೆ ನಾನು ಆ ವೇದಾಂತ ನನ್ನ ಮದುವೆ ಆಗ್ತೀನೋ, ಆ ವೇದಾಂತ ನನ್ನ ಮದುವೆ.
ಸಂತೋಷ ಕಣೆ, ನನ್ಗೀಗ ಸಂತೋಷ ಆಯ್ತು ಕಣ. ಈಗ ನಿನ್ ಮಾತು ಕೇಳಿ ನಂಗ್ ಸಂತೋಷ ಆಯ್ತು ನೋಡು. ನೀನು ನನ್ನ ಮಾತನ್ನು ಒಪ್ಪಿ ವೇದಾಂತ್ ಜೊತೆ ಮದುವೆ ಮಾಡ್ಕೊಳ್ಳೋದೇ ಒಪ್ಪಿದ್ದಕ್ಕೆ ನಿನ್ಗೆ ತುಂಬಾ ಧನ್ಯವಾದಗಳು ಕಣೆ, ತುಂಬಾ ಧನ್ಯವಾದಗಳು.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸು ಈ ಶೋಕವೇ ನಡುಗಲಿ ನಾನೆಂದರೆ ಅರುಗಾಲವೇ ರೂಪ ಕೋರಿದೆ.